ಮಂಗಳವಾರ ಬೆಳಗ್ಗೆ ಎಂಟು ಮೂವತ್ತರ ವರದಿಯಂತೆ ಕಳೆದ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಯಲ್ಲಿ ಕೊಡಗು ಜಿಲ್ಲೆಯಲ್ಲಿ ಒಂದು ಪಾಯಿಂಟ್ ಎರಡು ನಾಲ್ಕು ಇಂಚು ಸರಾಸರಿ ಮಳೆಯಾಗಿದೆ. ಕಳೆದ ವರ್ಷ ಇದೇ ದಿನ ಒಂದು ಪಾಯಿಂಟ್ ಎರಡು ಒಂದು ಇಂಚು ಮಳೆಯಾಗಿತ್ತು. ಜನವರಿಯಿಂದ ಇಲ್ಲಿಯವರೆಗಿನ ಮಳೆ ನಲವತ್ತಾರು ಪಾಯಿಂಟ್ ಎರಡು ಎರಡು ಇಂಚು. ಕಳೆದ ವರ್ಷ ಇದೇ ಅವಧಿಯಲ್ಲಿ ಇಪ್ಪತ್ತೆರಡು ಪಾಯಿಂಟ್ ನಾಲ್ಕು ಇಂಚು ಮಳೆಯಾಗಿತ್ತು. ಮಡಿಕೇರಿ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಒಂದು ಪಾಯಿಂಟ್ ಒಂದು ಐದು ಇಂಚು. ವಿರಾಜಪೇಟೆ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಸೊನ್ನೆ ಪಾಯಿಂಟ್ ನಾಲ್ಕು ಎರಡು ಇಂಚು. ಪೊನ್ನಂಪೇಟೆ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಒಂದು ಪಾಯಿಂಟ್ ಎರಡು ಆರು ಇಂಚು. ಸೋಮವಾರಪೇಟೆ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಮೂರು ಇಂಚು. ಕುಶಾಲನಗರ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ ಸೊನ್ನೆ ಪಾಯಿಂಟ್ ಮೂರು ಐದು ಇಂಚು. ಜಿಲ್ಲೆಯಲ್ಲಿ ಹೋಬಳಿವಾರು ದಾಖಲಾಗಿರೋ ಮಳೆ ವಿವರ ನೋಡೋದಾದ್ರೆ ಮಡಿಕೇರಿ ಕಸಬಾ ಸೊನ್ನೆ ಪಾಯಿಂಟ್ ಐದು ಒಂಬತ್ತು, ನಾಪೋಕ್ಲು ಒಂದು ಪಾಯಿಂಟ್ ಒಂದು ಎರಡು, ಸಂಪಾಜೆ ಸೊನ್ನೆ ಪಾಯಿಂಟ್ ನಾಲ್ಕು ಒಂಬತ್ತು, ಭಾಗಮಂಡಲ ಎರಡು ಪಾಯಿಂಟ್ ನಾಲ್ಕು ಒಂದು, ವಿರಾಜಪೇಟೆ ಸೊನ್ನೆ ಪಾಯಿಂಟ್ ಐದು ಐದು, ಅಮ್ಮತ್ತಿ ಸೊನ್ನೆ ಪಾಯಿಂಟ್ ಎರಡು ಒಂಬತ್ತು, ಹುದಿಕೇರಿ ಎರಡು ಪಾಯಿಂಟ್ ಮೂರು ನಾಲ್ಕು, ಶ್ರೀಮಂಗಲ ಒಂದು ಪಾಯಿಂಟ್ ಆರು ಒಂದು, ಪೊನ್ನಂಪೇಟೆ ಸೊನ್ನೆ ಪಾಯಿಂಟ್ ನಾಲ್ಕು ಏಳು, ಬಾಳೆಲೆ ಸೊನ್ನೆ ಪಾಯಿಂಟ್ ಆರು ಎರಡು, ಸೋಮವಾರಪೇಟೆ ಎರಡು ಪಾಯಿಂಟ್ ಒಂಬತ್ತು ಐದು, ಶನಿವಾರ ಸಂತೆ ಎರಡು ಪಾಯಿಂಟ್ ಎಂಟು, ಶಾಂತಳ್ಳಿ ನಾಲ್ಕು ಪಾಯಿಂಟ್ ಒಂಬತ್ತು ಆರು, ಕೊಡ್ಲಿಪೇಟೆ ಎರಡು ಪಾಯಿಂಟ್ ಮೂರು, ಕುಶಾಲನಗರ ಸೊನ್ನೆ ಪಾಯಿಂಟ್ ಎರಡು ಎರಡು, ಸುಂಟಿಕೊಪ್ಪ ಸೊನ್ನೆ ಪಾಯಿಂಟ್ ನಾಲ್ಕು ಏಳು ಇಂಚು ಮಳೆಯಾಗಿದೆ. ಹಾರಂಗಿ ಜಲಾಶಯದ ಗರಿಷ್ಠ ಮಟ್ಟ ಎರಡು ಸಾವಿರದ ಎಂಟುನೂರ ಐವತ್ತೊಂಬತ್ತು ಅಡಿಗಳು. ಇಂದಿನ ನೀರಿನ ಮಟ್ಟ ಎರಡು ಸಾವಿರದ ಎಂಟುನೂರ ಐವತ್ತೊಂದು ಪಾಯಿಂಟ್ ಐದು ಎರಡು ಅಡಿಗಳು. ಕಳೆದ ವರ್ಷ ಇದೇ ದಿನ ಎರಡು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ಪಾಯಿಂಟ್ ಒಂದು ನಾಲ್ಕು ಅಡಿಗಳು. ಹಾರಂಗಿಯಲ್ಲಿ ಬಿದ್ದ ಮಳೆ ಸೊನ್ನೆ ಪಾಯಿಂಟ್ ನಾಲ್ಕು ಒಂಬತ್ತು ಇಂಚು. ಇಂದಿನ ನೀರಿನ ಒಳಹರಿವು ನಾಲ್ಕು ಸಾವಿರದ ಆರುನೂರ ಹನ್ನೆರಡು ಕ್ಯೂಸೆಕ್, ಹೊರಹರಿವು ನದಿಗೆ ಐದು ಸಾವಿರ ಕ್ಯೂಸೆಕ್ ದಾಖಲಾಗಿದೆ.